ಕಾಮಾಂಧಕರು. ಏನ್ರಿ, ಇನ್ನೊಬ್ಬರು ಸಮಾಧಾನದಿಂದ ಇರಕೂಡ್ದ? ಇನ್ನೊಬ್ಬರು ಸಂತೋಷದಿಂದ ಇರಕೂಡದ? ಇನ್ನೊಬ್ಬರು ನೆಮ್ಮದಿಯಾಗಿ ಇರಕೂಡದ? ನಿಮ್ಮ ಸುಖದಗೋಸ್ಕರ, ನಿಮ್ಮ ಸಂತೋಷದಗೋಸ್ಕರ, ನಿಮ್ಮ ಕಾಮ ಕೋರಿಕೆ ತೀರಿಸ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಮಾಡ್ತಾರ ಏನ್ರಿ? ಒಬ್ಬ ಮಹಿಳೆಯನ್ನು ಅಲ್ಲಿರುವಂಥ ಪೋಕಿರಿಗಳು, ದುಷ್ಟರು ಆಕೆಯನ್ನು ಹಾಳು ಮಾಡ್ತಾರೆ ಪ್ರೇರೆ. ರಾತ್ರಿಯೆಲ್ಲ, ಒಂದು ಗಂಟೆಯಲ್ಲ, ರಾತ್ರಿಯೆಲ್ಲ ಸೇರಿ. ಕೊನೆಗೆ ಆ ತಾಯಿ, ಕೊನೆಗೆ ಆ ಮಹಿಳೆ ಪ್ರಾಣ ಕಳ್ಕೊಳ್ತಾಳೆ. ನೋಡಿ ಆ ಮಾತನ್ನ, ಏನ್ರಿ, ನೋಡಿ ಆ ಮಾತನ್ನ. 23. ಆಗ ಆ ಮುದುಕನು ಹೊರಗೆ ಹೋಗಿ ಅವರಿಗೆ, ಸಹೋದರರೇ, ಇಂಥ ದುಷ್ಟತ್ವವನ್ನು ನಡೆಸಬೇಡಿರಿ. ಅವನು ಆಶ್ರಯಕ್ಕಾಗಿ ನನ್ನ ಮನೆಗೆ ಬಂದಿದ್ದಾನೆ, ನೀವು ಇಂಥ ಹುಚ್ಚುತನವನ್ನು ಮಾಡಬೇಡಿರಿ. ಇನ್ನು ಮದುವೆಯಾಗದಂಥ ನನ್ನ ಮಗಳು ಅವಳ ಉಪಪತ್ನಿಯನ್ನು ಹೊರಗೆ ತರುತ್ತೇನೆ, ಅವರನ್ನು ಭಂಗಪಡಿಸಿರಿ. ನೀವು ನಿಮ್ಮ ಮನಸ್ಸಿಗೆ ಬಂದ ಹಾಗೆ ಅವರಿಗೆ ಮಾಡಿರಿ, ಆ ಮನುಷ್ಯನಿಗೆ ಮಾತ್ರ ಅಂತ ದುಷ್ಟತ್ವವನ್ನು ಮಾಡಬೇಡಿರಿ ಅಂದನು. ಆದರೆ ಅವರು ಆ ಮುದುಕನಿಗೆ ಕಿವಿಗೊಡಲೊಲ್ಲದೆ ಹೋದುದರಿಂದ ಆ ಮನುಷ್ಯನು ತನ್ನ ಉಪಪತ್ನಿಯನ್ನು ಹೊರಗೆ ಅವರ ಮಧ್ಯಕ್ಕೆ ಕಳುಹಿಸಿಬಿಟ್ಟನು. ಅವರು ಆಕೆಯನ್ನು ಕೆಡಿಸಿ ರಾತ್ರಿಯಲ್ಲೆಲ್ಲ ರಾತ್ರಿಯಲ್ಲೆಲ್ಲ ಬಹು ಕ್ರೂರತನದಿಂದ ನಡೆಸಿ ಕೋಳಿ ಕೂಗುವ ಹೊತ್ತಾಗಲು ಬಿಟ್ಟು ಹೋದರು. ಅವರು ಆಕೆಯನ್ನು ಕೆಡಿಸಿ ರಾತ್ರಿಯಲ್ಲೆಲ್ಲ ರಾತ್ರಿಯಲ್ಲೆಲ್ಲ ಬಹು ಕ್ರೂರತನದಿಂದ ನಡೆಸಿ ಕೋಳಿ ಕೂಗುವಾಗ ಹೊತ್ತಾಗಲು ಬಿಟ್ಟು ಹೋದರು. ಆ ಸ್ತ್ರೀಯು ಸೂರ್ಯೋದಯಕ್ಕೆ ಮುಂಚೆಯೇ ಬಂದು ತನ್ನ ಯಜಮಾನನನ್ನು ಇಳುಕೊಂಡಿದ್ದ ಮನೆಯ ಬಾಗಿಲಲ್ಲಿ ಬಿದ್ದವಳು ಬೆಳಗಾದರೂ ಏಳಲೇ ಇಲ್ಲ. ಆಕೆಯ ಪತಿಯ ಬೆಳಗ್ಗೆ ಎದ್ದು ಹೊರಡುವುದಕ್ಕೆ ಸಿದ್ಧನಾಗಿ ಬಾಗಿಲನ್ನು ತೆರೆಯಲು ತನ್ನ ಉಪಪತ್ನಿಯು ಬಾಗಿಲ ಮುಂದೆ ಬಿದ್ದಿರುವುದನ್ನು ಆಕೆಯ ಕೈಗಳು ಹೊಸ್ತಲಿನ ಮೇಲಿರುವುದನ್ನು ಕಂಡನು. ಅವನು ಏಳು ಹೋಗೋಣ ಎಂದು ಆಕೆಯನ್ನು ಕರೆಯಲು ಪ್ರತ್ಯುತ್ತರವೇ ಇಲ್ಲ. ಆಗ ಅವನು ಆಕೆಯ ಶವವನ್ನು ಕತ್ತೆಯ ಮೇಲೆ ಹಾಕಿಕೊಂಡು ಸ್ವಸ್ಥಳಕ್ಕೆ ಹೋದನು. ಅವನು ಮನೆ ಸೇರಿದ ಮೇಲೆ ಒಂದು ಕತ್ತಿಯನ್ನು ತೆಗೆದುಕೊಂಡು ತನ್ನ ಉಪಪತ್ನಿಯನ್ನು ಶವವನ್ನು ಎಲುಬುಗಳ ಸಹಿತವಾಗಿ 12 ತುಂಡು ಮಾಡಿ ಅವುಗಳನ್ನು ಇಸ್ರಾಯೇಲ್ಯರ ಎಲ್ಲ ಪ್ರಾಂತಗಳಿಗೆ ಕಳುಹಿಸಿದನು. ಅವುಗಳನ್ನು ಕಂಡವರೆಲ್ಲರೂ ಇಸ್ರಾಯೇಲ್ಯರು ಐಗುಪ್ತವನ್ನು ಬಿಟ್ಟು ಬಂದ ದಿವಸ ಮೊದಲುಗೊಂಡು ಈ ದಿವಸದವರೆಗೆ ಇಂಥ ಕೃತ್ಯವು ನಡೆಯಲೂ ಇಲ್ಲ, ನಾವು ಅದನ್ನು ನೋಡಿಯೂ ಇಲ್ಲ. ಈ ಸಂಗತಿಯನ್ನು ಮನಸ್ಸಿಗೆ ತಂದು ವಿಚಾರಿಸತಕ್ಕದ್ದು ಅಂದುಕೊಂಡರು. ಈ ಲೇವಿ ಗೋತ್ರವನ್ನು ತನ್ನ ಉಪಪತ್ನಿಯನ್ನು ಕತ್ತೆ ಮೇಲೆ ಒರೆಸಿಕೊಂಡು ತನ್ನ ಮನೆಗೆ ಬಂದ ನಂತರ ಆಕೆ ಶವವನ್ನು 12 ತುಂಡುಗಳು ಮಾಡಿ ಇಸ್ರಾಯೇಲ್ ಕುಲದವರಿಗೆ, 12 ಗೋತ್ರದವರಿಗೆ ಕಳಿಸ್ಕೊಡ್ತಾನೆ. 12 ತುಂಡುಗಳು ಮಾಡಿ. ಯಾರು? ತನ್ನ ಉಪಪತ್ನಿಯ ಶವವನ್ನು ಒಂದು ಕತ್ತಿಯನ್ನು ತಗೊಂಡು ಬಂದು ಎಲುಬು ಮಾಂಸವನ್ನು ತುಂಡು ತುಂಡು ಮಾಡಿ 12 ತುಂಡುಗಳನ್ನು ಮಾಡಿ ಇಸ್ರಾಯೇಲ್ ಗೋತ್ರದವರಿಗೆ ಕಳಿಸ್ಕೊಡ್ತಾನೆ. ಅವಾಗ ಇಸ್ರಾಯೇಲ್ಯರೆಲ್ಲರೂ ಕೂಡ ಒಕ್ಕಟ್ಟಾಗಿ ಏನಾಗಿದೆ ಇದು, ಏನಿದು ಅಂತ ಗೊಂದಲದಿಂದ, ಗಲಿಬಿಲಿಯಿಂದ, ಇಂಥದ್ದನ್ನು ನಾವು ಯಾವತ್ತೂ ಕೂಡ ನೋಡಿಲ್ಲ, ಯಾವತ್ತೂ ಕೂಡ ಇಂಥ ದುಷ್ಕೃತ್ಯ ನಾವು ನೋಡಿಲ್ಲ, ಏನಾಗಿದೆ ಅಂತ ಎಲ್ಲರೂ ಕೂಡ ಒಕ್ಕಟ್ಟಾಗಿ ಎಲ್ಲರೂ ಸೇರಿಕೊಳ್ತಾರೆ. ಇಸ್ರಾಯೇಲ್ ಜನಾಂಗದವರು ಏನು ನಡೆದಿದೆ ಅಂತ ವಿಚಾರ ಮಾಡಿದ ನಂತರ ತಿಳಿಬರುತ್ತೆ, ಎಫ್ರಾಯಿಮ್ ಪಟ್ಟಣದಲ್ಲಿರುವಂಥ ಲೇವಿ ಗೋತ್ರದವನ ಕುಟುಂಬದಲ್ಲಿ ನಡೆದಿರುವಂಥ ಒಂದು ದುಷ್ಕಾರ್ಯ. ಲೇವಿ ಗೋತ್ರದವನ ಉಪಪತ್ನಿಯನ್ನು ಈ ರೀತಿ ಗಿಬಿಯ ಪ್ರಾಂತದಲ್ಲಿ ಇರುವಂಥ ಬೆನ್ಯಾಮೀನ್ ಗೋತ್ರದವರು ಹಾಳು ಮಾಡಿದ್ದಾರೆ. ಆಗ ಇಸ್ರಾಯೇಲ್ ಜನಾಂಗದವರು ಎಲ್ಲರೂ ಕೂಡ ಒಗ್ಗಟ್ಟಾಗ್ತಾರೆ, ಎಲ್ಲರೂ ಒಗ್ಗಟ್ಟಾಗ್ತಾರೆ. ಇಸ್ರಾಯೇಲ್ ಜನಾಂಗದವರು ಎಲ್ಲರೂ ಒಗ್ಗಟ್ಟಾಗಿ ಏಕ ಅಭಿಪ್ರಾಯದಿಂದ ಯಾರು ಇಂಥ ದುಷ್ಕೃತ್ಯಗಳು ಮಾಡಿದ್ದಾರೋ ಅವರನ್ನು ಖಂಡಿತವಾಗಿ ಸಂಹರಿಸಬೇಕು. ಯಾರು ಇಂಥ ದುಷ್ಕೃತ್ಯಗಳನ್ನು ಮಾಡಿದ್ದಾರೋ ಅಂಥವರನ್ನು ಖಂಡಿತವಾಗಿ ಸಂಹರಿಸಬೇಕು. ಯಾರು ಮಾಡಿದ್ದಾರೆ? ಬೆನ್ಯಾಮೀನ್ ಗೋತ್ರದವರಲ್ಲಿ ಕೆಲವರು ದುಷ್ಟರು. ಅದಕ್ಕೆ ಬೆನ್ಯಾಮೀನ್ ಗೋತ್ರದಲ್ಲಿರುವಂಥ ಹಿರಿಯರ ಹತ್ರ ಈ ಒಂದು ಸುದ್ದಿ, ಈ ಒಂದು ವಿಚಾರವನ್ನು ತಗೊಂಡು ಹೋಗ್ತಾರೆ. ಬೆನ್ಯಾಮೀನ್ ಗೋತ್ರದಲ್ಲಿರುವಂಥ ಹಿರಿಯರ ಮಧ್ಯದಲ್ಲಿ ಈ ವಿಚಾರವನ್ನು ತಗೊಂಡು ಹೋಗ್ತಾರೆ. ಲೇವಿ ಗೋತ್ರದವನ ಉಪಪತ್ನಿಯನ್ನು ನಿಮ್ಮ ಹುಡುಗರು ರಾತ್ರಿಯೆಲ್ಲ ಕೆಡಿಸಿ ಸಾಯಿಸಿದ್ದಾರೆ. ಬೆನ್ಯಾಮೀನ್ ಗೋತ್ರದಲ್ಲಿರುವಂಥ ನಿಮ್ಮ ಹುಡುಗರು ಯಾರವರು, ಅವ್ರನ್ನ ಒಪ್ಪಿಸಿ, ಅವ್ರನ್ನ ಕೊಂದಾಕಬೇಕು, ಅವ್ರನ್ನ ಸಂಹರಿಸಬೇಕು. ನಿಮ್ಮ ಬೆನ್ಯಾಮೀನ್ ಗೋತ್ರದವರಲ್ಲಿ ಇದು ಕಾರ್ಯ ನಡೆದಿದೆ, ಇದು ದುಷ್ಕಾರ್ಯ ನಡೆದಿದೆ. ಆದ್ದರಿಂದ ಹಿರಿಯರೇ ದಯಮಾಡಿ ಅವರನ್ನು ಒಪ್ಪಿಸಿ ಅಂತಂದು ಇಸ್ರಾಯೇಲ್ ಜನಾಂಗದವರಲ್ಲಿ ಹಿರಿಯರು ಹೋಗಿ ಈ ಒಂದು ವಿಚಾರವನ್ನು ತಿಳಿಸಿದಾಗ ಬೆನ್ಯಾಮೀನ್ ಗೋತ್ರದವರಲ್ಲಿ ಇರುವಂಥ ಹಿರಿಯರು, ಪಂಡಿತರು ಏನು ಹೇಳ್ತಾರೆ ಗೊತ್ತಾ? ನಾವು ನಮ್ಮ ಮಕ್ಕಳನ್ನು ಒಪ್ಪಿಸೋದಿಲ್ಲ, ಯುದ್ಧಕ್ಕೆ ಸಿದ್ಧರಾಗಿರಿ ಅಂತ ಹೇಳ್ತಾರೆ. ನಾವು ನಮ್ಮ ಮಕ್ಕಳನ್ನು ಒಪ್ಪಿಸೋದಿಲ್ಲ, ಯುದ್ಧಕ್ಕೆ ಸಿದ್ಧ. ಯಾರು ಹೇಳ್ತಾರೆ? ಬೆನ್ಯಾಮೀನ್ ಗೋತ್ರದವರು ಇಸ್ರಾಯೇಲರಿಗೆ ಹೇಳ್ತಾ ಇದ್ದಾರೆ, ಇಸ್ರಾಯೇಲರಿಗೆ.
ಏನ್ರಿ ತಪ್ಪು ನಡೆದಿದೆ, ಬೆನ್ಯಾಮೀನ್ ಕುಲದಲ್ಲಿ ತಪ್ಪು ನಡೆದಿದೆ, ಅವರ ಮಧ್ಯದಲ್ಲಿ ಹುಡುಗರು, ಅವರ ಮಕ್ಕಳು ತಪ್ಪು ಮಾಡಿದ್ದಾರೆ. ತಪ್ಪು ಮಾಡಿದಾಗ ಆ ತಪ್ಪು ಮಾಡಿರುವಂಥ ಹುಡುಗರನ್ನ ಕರ್ಕೊಂಡು ಬಂದು, ಯುವಕರನ್ನ ಕರ್ಕೊಂಡು ಬಂದು ಅಂಥವ್ರಿಗೆ ಎಚ್ಚರಿಸಿ ಅಂಥವರನ್ನು ಅವರ ಮಧ್ಯದಲ್ಲಿ ಸಾಯಿಸಬೇಕು ಅಂತ ಧರ್ಮಶಾಸ್ತ್ರದಲ್ಲಿ ಇರುವಾಗ ಏನ್ರಿ ಬೆನ್ಯಾಮೀನ್ ಗೋತ್ರದವರು ದೇವರ ವಾಕ್ಯವನ್ನು ತಿರಸ್ಕರಿಸ್ತಾರೆ, ಇಸ್ರಾಯೇಲ್ಯರ ಉದ್ದೇಶವನ್ನು ಕೂಡ ತಿರಸ್ಕರಿಸ್ತಾರೆ. ಇಸ್ರಾಯೇಲ್ಯರ ಉದ್ದೇಶವನ್ನು ತಿರಸ್ಕರಿಸಿ ಏನಂತಾರೆ ಗೊತ್ತಾ ಪ್ರಿಯರೇ? ಯುದ್ಧಕ್ಕೆ ನಾವು ಸಿದ್ಧ. ಯಾಕೆ ಯುದ್ಧ? ಯಾಕೆ ಯುದ್ಧ? ನಾವು ಇವರನ್ನು ಒಪ್ಪಿಸೋದಿಲ್ಲ, ನಾವು ಇವರನ್ನು ಒಪ್ಪಿಸೋದಿಲ್ಲ. ಯುದ್ಧಕ್ಕೆ ಬೇಕಾದರೂ ಸಿದ್ಧವಾಗ್ತೀವಿ, ಇವರನ್ನು ಮಾತ್ರ ಒಪ್ಪಿಸೋದಿಲ್ಲ. ಯಾಕೆಂದರೆ ಇಂಥವ್ರು ನಮ್ಗೆ ಬೇಕು, ಇಂಥವರೇ ನಮ್ಮ ಮಕ್ಕಳು. ಬೆನ್ಯಾಮೀನ್ ಕುಲದವರು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ನೋಡಿ ಒಂದು ಸಾರಿ. ಇಸ್ರಾಯೇಲ್ ಜನಾಂಗದವರಲ್ಲಿ ಬೆನ್ಯಾಮೀನ್ ಗೋತ್ರದವರು ಎಷ್ಟು ಭಯಂಕರವಾಗಿ ಮಾರ್ಪಟ್ಟಿದ್ದಾರೆ ಪ್ರಿಯರೇ. ಏನ್ರಿ, ತಮ್ಮ ಮಕ್ಕಳು ತಪ್ಪು ಮಾಡಿದಾಗ ತಮ್ಮ ಮಕ್ಕಳಿಗೆ ಬುದ್ಧಿ ಮಾತು ಹೇಳ್ಕೊಡ್ದ? ತಮ್ಮ ಮಕ್ಕಳು ತಪ್ಪು ಮಾಡಿದಾಗ ಅಂಥವರನ್ನು ಖಂಡಿಸಬಾರ್ದ? ಧರ್ಮಶಾಸ್ತ್ರದ ಪ್ರಕಾರ ಅಂಥವರನ್ನು ಕಲ್ಲೆಸೆದು ಕೊಲ್ಬೇಕಂತಿರುತ್ತಲ್ಲ, ಅದು ಗೊತ್ತಿಲ್ವಾ ಬೆನ್ಯಾಮೀನ್ ಗೋತ್ರದವರಿಗೆ? ಗೊತ್ತಿದ್ರು ಯುದ್ಧಕ್ಕೆ ಸಿದ್ಧ ಅಂತ ಹೇಳ್ತಾ ಇದ್ದಾರೆ ಅಂದರೆ ಪ್ರಿಯರೇ, ಏನು ಕಲ್ತ್ಕೊಂಡಿದ್ದಾರೆ ಅವರು ಇಸ್ರಾಯೇಲ್ ಜನಾಂಗದವರು? ನೋಡಿ ಆ ಮಾತನ್ನ. ನ್ಯಾಯಸ್ಥಾಪಕರು 20ನೇ ಅಧ್ಯಾಯ, ನ್ಯಾಯಸ್ಥಾಪಕರು 20ನೇ ಅಧ್ಯಾಯ 12ನೇ ವಚನವನ್ನು, 12, 13, 14. ನ್ಯಾಯಸ್ಥಾಪಕರು 20ನೇ ಅಧ್ಯಾಯ 12, 13, 14. ಅವರು ಬೆನ್ಯಾಮೀನ್ಯರ ಸಮಸ್ತ ಕುಲಸ್ಥರ ಬಳಿಗೆ ದೂತರನ್ನು ಕಳುಹಿಸಿ ಅವರಿಗೆ, ನಿಮ್ಮಲ್ಲಿ ನಡೆದ ಈ ದುಷ್ಕರ್ಮ ಎಂಥದ್ದು? ಈಗ ಗಿಬಿಯ ಊರಲ್ಲಿರುವ ಆ ನೀಚರನ್ನು ನಮಗೆ ಒಪ್ಪಿಸಿರಿ, ನಾವು ಅವರನ್ನು ಕೊಂದು ಇಸ್ರಾಯೇಲ್ಯರ ಮಧ್ಯದಿಂದ ಇಂಥ ದುಷ್ಟತ್ವವನ್ನು ತೆಗೆದು ಹಾಕುತ್ತೇವೆ ಎಂದು ಹೇಳಿಸಿದರು. ಆದರೆ ಬೆನ್ಯಾಮೀನ್ಯರು ತಮ್ಮ ಬಂಧುಗಳ ಮಾತಿಗೆ ಕಿವಿಗೊಡದೆ ತಮ್ಮ ಎಲ್ಲ ಊರುಗಳಿಂದ ಗಿಬೆಯಕ್ಕೆ ಬಂದ ಇಸ್ರಾಯೇಲ್ಯರ ಸಂಗಡ ಯುದ್ಧಕ್ಕೆ ನಿಂತರು. ಯುದ್ಧಕ್ಕೆ ನಿಂತರು. ನಾವು ನಮ್ಮ ಮಕ್ಕಳನ್ನು ಒಪ್ಪಿಸೋದಿಲ್ಲ, ಯುದ್ಧಕ್ಕೆ ಸಿದ್ಧ, ಯುದ್ಧಕ್ಕೆ ಸಿದ್ಧ ಅಂತ ಹೇಳ್ತಾ ಇದ್ದಾರೆ. ಯಾರು? ಗಿಬಿಯ ಪ್ರಾಂತದಲ್ಲಿರುವಂಥ ಬೆನ್ಯಾಮೀನ್ ಗೋತ್ರದವರು. ಬೆನ್ಯಾಮೀನ್ ಗೋತ್ರದವರು ಯಾರು? ಇಸ್ರಾಯೇಲ್ ಜನಾಂಗದವರಲ್ಲಿ ಒಂದು ಕುಲದವರು.
ಇಸ್ರಾಯೇಲ್ಯರು ಬೆನ್ಯಮೀನರು ಅಣ್ಣ ತಮ್ಮಂದಿರು, ಅಣ್ಣ ತಮ್ಮಂದಿರು, ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ಇದು ನಡೆದಿದೆ. ಸ್ವಂತ ಬಂಧುಗಳ ಮಧ್ಯದಲ್ಲಿ, ಸ್ವಂತ ಬಂಧುಗಳ ಮಧ್ಯದಲ್ಲಿ, ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ಈ ದುಷ್ಕಾರ್ಯ ನಡೆದಿದೆ. ದುಷ್ಕಾರ್ಯ ನಡೆದಾಗ ಇಸ್ರಾಯೇಲ್ ಜನಾಂಗದವರಲ್ಲಿ ಹಿರಿಯರು ಬಂದು ಅವ್ರಿಗೆ ತಿಳಿಸಿದಾಗ ಆ ಹಿರಿಯರು ಒಪ್ಪಬೇಕು ತಾನೆ. ಸರಿ, ಅನ್ಯಾಯ ನಡೆದಿದೆ ರೀ, ಯಾರು ಅನ್ಯಾಯ ಮಾಡಿದ್ದಾರೋ ಅವ್ರನ್ನ ಎಲ್ಲ ಸೇರಿ ಸಾಯಿಸ್ಬಿಡೋಣ, ಯಾಕೆಂದರೆ ನಾವೆಲ್ಲರೂ ದೇವರ ಮಕ್ಕಳು, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಕ್ತರು, ನಾವೆಲ್ಲರೂ ದೇವರ ವಾಕ್ಯಕ್ಕೆ ಒಳಪಡೋಣ, ದೇವರ ಮೂಲಕ ನಾವೆಲ್ಲರೂ ಬಂದಿದ್ದೀವಿ, ನಮ್ಮೆಲ್ಲರ ಮಧ್ಯದಲ್ಲಿ ಸಮಾಧಾನ ಇರಲಿ ಅಂತ ಹೇಳಿಲ್ಲ ರೀ ಆ ಹಿರಿಯರು. ಏನು ಹೇಳ್ತಾ ಇದ್ದಾರೆ ಆ ಹಿರಿಯರು? ಯುದ್ಧಕ್ಕೆ ಸಿದ್ಧ ಅಂತಾರೆ. ಯಾಕೆ ಯುದ್ಧಕ್ಕೆ ಸಿದ್ಧರಾಗ್ತಾ ಇದ್ದಾರೆ ಇವರು ಅಂದರೆ, ಬೆನ್ಯಮೀನ್ ಗೋತ್ರದವರಲ್ಲಿ ಎಷ್ಟೋ ಮಂದಿ ಯುದ್ಧ ವೀರರು, ಯುದ್ಧ ಶೂರರು ಇದ್ದಾರೆ ಎನ್ನುವಂಥ ಗರ್ವ ಅವರಲ್ಲಿ ಇದೆ ರೀ. ನಮ್ಮಲ್ಲಿ ಯುದ್ಧ ಶೂರರಿದ್ದಾರೆ, ನಮ್ಮಲ್ಲಿ ಪರಾಕ್ರಮ ವೀರರಿದ್ದಾರೆ, ಯುದ್ಧ ವೀರರು, ಪರಾಕ್ರಮ ಭಟರು, ಅನೇಕ ಮಂದಿ ಅನೇಕ ಮಂದಿ ವೀರರಿದ್ದಾರೆ ಅಂತ ಅವರನ್ನು ನಂಬಿಕೊಂಡು ಇಸ್ರಾಯೇಲ್ ಗೋತ್ರದವರಲ್ಲಿ ಬೆನ್ಯಮೀನರು ಏನ್ರಿ ಗರ್ವದಿಂದ, ಹೆಮ್ಮೆಯಿಂದ, ಅಹಂಕಾರದಿಂದ ಯುದ್ಧಕ್ಕೆ ಸಿದ್ಧರಾಗ್ತಾರೆ ಪ್ರಿಯರೇ. ಯುದ್ಧಕ್ಕೆ ಸಿದ್ಧರಾಗ್ತಾರೆ. ಯುದ್ಧಕ್ಕೆ ಸಿದ್ಧರಾದ ನಂತರ ಏನಾಗುತ್ತೆ ಗೊತ್ತಾ? ನೋಡಿ ಒಂದು ಸಾರಿ, ಅದೇ ನ್ಯಾಯಸ್ಥಾಪಕರು 20ನೇ ಅಧ್ಯಾಯ, ಅದೇ ನ್ಯಾಯಸ್ಥಾಪಕರು 20ನೇ ಅಧ್ಯಾಯ 19ನೇ ವಚನ, 19ನೇ ವಚನ. ಇಸ್ರಾಯೇಲ್ಯರು ಬೆಳಿಗ್ಗೆ ಹೊರಟು ಹೋಗಿ ಗಿಬಿಯದ ಎದುರಿನಲ್ಲಿ ಪಾಳೆಯ ಮಾಡಿಕೊಂಡು ಬೆನ್ಯಮೀನರೊಡನೆ ಯುದ್ಧ ಮಾಡುವುದಕ್ಕೋಸ್ಕರ ಸಿದ್ಧರಾಗಿ ಗಿಬಿಯ ಎದುರಿನಲ್ಲಿ ವ್ಯೂಹ ಕಟ್ಟಿ ನಿಂತರು. ಆ ದಿನದಲ್ಲಿ ಬೆನ್ಯಮೀನರು ಗಿಬಿಯದಿಂದ ಹೊರಗೆ ಬಂದು ಇಸ್ರಾಯೇಲ್ಯರಲ್ಲಿ 22,000 ಜನರನ್ನು ನೆಲಕ್ಕೆ ಉರುಳಿಸಿದರು. ಯುದ್ಧಕ್ಕೋಗಿದ್ದಾರೆ ಯಾರು? ಇಸ್ರಾಯೇಲ್ ಜನರ ಮಧ್ಯದಲ್ಲಿ, ಇಸ್ರಾಯೇಲ್ಯರ ಮಧ್ಯದಲ್ಲಿ, ಬೆನ್ಯಮೀನ್ ಗೋತ್ರದ ಮಧ್ಯದಲ್ಲಿ, ಇವ್ರ ಮಧ್ಯದಲ್ಲಿ ಯುದ್ಧ ನಡೆದಿದೆ. ಇಸ್ರಾಯೇಲ್ ಜನಾಂಗದವರಲ್ಲಿ 22,000 ಮಂದಿ ನೆಲಕ್ಕೆ ಉರುಳ್ತಾರೆ ಪ್ರಿಯರೇ. ಬೆನ್ಯಮೀನರೇ ಇವರನ್ನು ಕೊಂದಾಕ್ತಾರೆ. ಮತ್ತೆ ಆ ನಂತರ ಮತ್ತೆ ಯಾವಾಗ ಹೋಗ್ತಾರೆ ನೋಡಿ, ಎರಡನೇ ದಿನ ಮತ್ತೆ ಯುದ್ಧಕ್ಕೆ ಹೋಗ್ತಾರೆ ಇಸ್ರಾಯೇಲರು ಬೆನ್ಯಮೀನರೊಟ್ಟಿಗೆ. ಅದೇ 20ನೇ ಅಧ್ಯಾಯ 24ನೇ ವಚನ, 20-24. ಅವರು ಎರಡನೇ ದಿನದಲ್ಲಿಯೂ ಯುದ್ಧಕ್ಕೆ ಸಿದ್ಧರಾಗಿ ಬೆನ್ಯಮೀನರ ಸಮೀಪಕ್ಕೆ ಬಂದರು. ಬೆನ್ಯಮೀನ್ಯರು ಎರಡನೇ ದಿವಸದಲ್ಲಿಯೂ ಗಿಬೆಯದಿಂದ ಹೊರಗೆ ಬಂದು ಇಸ್ರಾಯೇಲ್ಯರಲ್ಲಿ 18,000 ಮಂದಿ ಯುದ್ಧ ವೀರರನ್ನು ನೆಲಕ್ಕೆ ಬೀಳಿಸಿದರು.
ಒಂದು ಸಾರಿ 22,000 ಜನರನ್ನು ನೆಲಕ್ಕೆ ಬೀಳಿಸಿದರು, ಇನ್ನೊಂದು ಸಾರಿ 18,000 ಮಂದಿಯನ್ನು ನೆಲಕ್ಕೆ ಬೀಳಿಸಿದರು, ಅಂದರೆ ಸಾಯಿಸಿದರು. ನಡೆದಿರುವಂಥದ್ದು ಅಲ್ಲಿ ಅನ್ಯಾಯ. ಅಲ್ಲಿ ಗಿಬಿಯಾ ಪ್ರಾಂತದಲ್ಲಿ ಏನು ನಡೆದಿದೆ ಅಂತಂದರೆ, ತಮ್ಮ ಮಕ್ಕಳ ಮೂಲಕ ಅನ್ಯಾಯ ನಡೆದಿದೆ. ಅವ್ರನ್ನ ಒಪ್ಪಿಸಿದ್ರೆ ಸರಿ ಆಗ್ತಾ ಇತ್ತು. ಆದರೆ ಯುದ್ಧಕ್ಕೆ ಸಿದ್ಧರಾಗಿದ್ದಾರೆ. ಇವಾಗ ಇಸ್ರಾಯೇಲ್ ಜನಾಂಗದವರಲ್ಲಿ 40,000 ಮಂದಿ ಸತ್ತೋಗಿದ್ದಾರೆ ಇವಾಗ. ಆನಂತರ ಬೆನ್ಯಮೀನ್ ಗೋತ್ರದಲ್ಲಿ ಏನಾಗುತ್ತೋ ನೋಡುವಾಗ ಪ್ರಿಯರಾದ ದೇವರ ಮಕ್ಕಳಿರ 20ನೇ ಅಧ್ಯಾಯ 34ನೇ ವಚನವನ್ನು ನೋಡಿ. 20ನೇ ಅಧ್ಯಾಯ 34ನೇ ವಚನ. ಗಿಬೆಯದ ಮೈದಾನದಿಂದ ಎದ್ದು ಪಟ್ಟಣದ ಮುಂದೆ ಬಂದರು. ಅವರು ಸುಮಾರು 10,000 ಮಂದಿ ಯುದ್ಧ ವೀರರು. ಯುದ್ಧವು ಬಹು ಘೋರವಾಯಿತು. ತಮಗೆ ಅಪಾಯವು ಒದಗಿ ಬಂದದೆ ಎಂಬುದು ಬೆನ್ಯಾಮೀನರಿಗೆ ಇನ್ನೂ ಗೊತ್ತಾಗಲಿಲ್ಲ. ಯೆಹೋವನು ಇಸ್ರಾಯೇಲರಿಗೆ ಜಯ ಕೊಟ್ಟದರಿಂದ ಅವರು ಆ ದಿನದಲ್ಲಿ 25,100 ಮಂದಿ ಬೆನ್ಯಾಮೀನರ ಭಟರನ್ನು ಹತ ಮಾಡಿದರು. ಇಸ್ರಾಯೇಲ್ ಜನಾಂಗದವರು 25,100 ಮಂದಿ ಬೆನ್ಯಾಮೀನರ ಭಟರನ್ನು, ಯುದ್ಧ ವೀರರನ್ನು ಹತ ಮಾಡಿದರು. ಎಷ್ಟು ಮಂದಿ ಹತರಾಗಿದ್ದಾರೆ? ಇಸ್ರಾಯೇಲ್ ಜನಾಂಗದವರಲ್ಲಿ 40,000 ಮಂದಿ ಹತರಾಗಿದ್ದಾರೆ. ಬೆನ್ಯಾಮೀನ್ ಗೋತ್ರದವರಲ್ಲಿ 25,000 ಮಂದಿ ಹತರಾಗಿದ್ದಾರೆ. ಎಷ್ಟು ಮಂದಿ ಮರಣಿಸಿದ್ದಾರೆ ಪ್ರೇಯರೇ? 25 ಒಂದು 40,000, ಟೋಟಲ್ 65,000 ಮಂದಿ ಹತರಾದರು, ಪ್ರಾಣ ಕಳ್ಕೊಂಡ್ರು. ಯಾರ ಮೂಲಕ? ಆ ಗಿಬಿಯ ಪ್ರಾಂತದಲ್ಲಿ ಇರುವಂಥ ಕೆಲವರು ದುಷ್ಟರ ಮೂಲಕ. ಆ ದುಷ್ಟರನ್ನು ಒಪ್ಪಿಸಿದರೆ ಏನ್ರಿ, 25,000 ಮಂದಿ ಬೆನ್ಯಾಮೀನ್ ಗೋತ್ರದವರು ಹತರಾಗ್ತಾ ಇದ್ರ? ಸಾಯಿಸ್ತಾ ಇದ್ರ? ಸತ್ತೋಗ್ತಾ ಇದ್ರ? 25,000 ಮಂದಿಗೆ 25,000 ಮಂದಿ ಸತ್ತೋಗಿದ್ದಾರೆ ಅಂದರೆ 25,000 ಮಂದಿ ಕುಟುಂಬ ಏನಾಗಿದೆ ರೀ? ಅವರ ಹೆಂಡತಿ, ಅವರ ಮಕ್ಕಳು ಏನಾಗ್ತಾರೆ? ಬೀದಿ ಪಾಲಾಗ್ತಾರೆ. ಕೊನೆದಾಗಿ ಏನಾಗುತ್ತೆ ನೋಡುವಾಗ ಪ್ರಿಯರಾದ ದೇವ್ರ ಮಕ್ಕಳಿರ, ಕೊನೆದಾಗಿ ಏನಾಗುತ್ತೆ ನೋಡುವಾಗ ನ್ಯಾಯಸ್ಥಾಪಕರು 20ನೇ ಅಧ್ಯಾಯ, ನ್ಯಾಯಸ್ಥಾಪಕರು 20ನೇ ಅಧ್ಯಾಯ 36ನೇ ವಚನದಿಂದ, ತಾವು ಸೋತು ಹೋದೆವೆಂಬುದು ಬೆನ್ಯಾಮೀನರಿಗೆ ಆಗ ತಿಳಿಯಿತು. ಇಸ್ರಾಯೇಲ್ಯರು ತಾವು ಗಿಬೆಯದ ಸಮೀಪದಲ್ಲಿ ಹೊಂಚಿ ನೋಡುವುದಕ್ಕೋಸ್ಕರ ಇಟ್ಟ ಜನರಲ್ಲಿ ಭರವಸೆ ಉಳ್ಳವರಾಗಿದ್ದರಿಂದ ತಮ್ಮ ಸ್ಥಳವನ್ನು ಬಿಟ್ಟು ಬೆನ್ಯಾಮೀನ್ಯರ ಮುಂದೆ ಓಡಿ ಹೋದರು. ಅಷ್ಟರಲ್ಲಿ ಅಡಗಿಕೊಂಡಿದ್ದವರು ಎದ್ದು ಗಿಬೆಯಕ್ಕೆ ಶೀಘ್ರವಾಗಿ ಹೋಗಿ ಅದರೊಳಗಿದ್ದವರೆಲ್ಲರನ್ನು ಕತ್ತಿಯಿಂದ ಸಂಹರಿಸಿದರು. ಅಡಗಿದವರು ಊರಿಗೆ ಬೆಂಕಿ ಹೊತ್ತಿಸಿ ಹೊಗೆ ಹೇರಿ ಹೋಗುವಂತೆ ಮಾಡಿದ ಮೇಲೆ ಓಡಿ ಹೋಗುತ್ತಿದ್ದವರನ್ನು ತಿರುಗಿಕೊಂಡು ಯುದ್ಧಕ್ಕೆ ನಿಲ್ಲಬೇಕೆಂದು ವಂಚಿ ನೋಡುವವರು ಉಳಿದ ಇಸ್ರಾಯೇಲ್ಯರು ತಮ್ಮ ತಮ್ಮೊಳಗೆ ಗೊತ್ತು ಮಾಡಿದರು. ಬೆನ್ಯಾಮೀನ್ಯರಾದರೋ ಇಸ್ರಾಯೇಲ್ಯರು ಮುಂಚಿನಂತೆ ನಮ್ಮ ಮುಂದೆ ಸೋತು ಹೋದರೆಂದು ನೆನೆಸಿ ಅವರನ್ನು ಹತಿಸಿ ಪ್ರಾರಂಭಿಸಿ ಸುಮಾರು 30 ಮಂದಿಯನ್ನು ಕೊಂದು ಹಾಕಿದರು. ಆದರೆ ಪಟ್ಟಣದಿಂದ ಹೊಗೆ ಎದ್ದು ಸ್ತಂಭದೋಪಾದಿಯಲ್ಲಿ ಕಾಣಿಸಲು ಇಸ್ರಾಯೇಲರು ತಿರುಗಿ ನಿಂತರು. ಬೆನ್ಯಾಮೀನರು.